ಸ್ನೇಹಿತರೆ, 2025 ಹಾಗೂ 2026ನೇ ಸಾಲಿನ BCM hostel application ಅನ್ನು ತಾವು ಹಾಕಿದ್ದೀರಾ 2020. ಅದನ್ನು BCM hostel application ಅನ್ನು ಸಮಾಜ ಅಥವಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವೆಬ್ಸೈಟ್ಗೆ ಹೋಗಿ ಹಾಕಬೇಕು. ಅದನ್ನು ತಾವು ಹಾಕಿದ್ದಾರೆ ಎಂದು ನಾನು ತಿಳ್ಕೊಳ್ತೇನೆ. ಇದು ಹಾಸ್ಟೆಲ್ಗಳು ಯಾವಾಗ ಆರಂಭ ಆಗುತ್ತವೆ ಅಥವಾ ನಿಮ್ಮನ್ನು ಒಳಗೆ ಯಾವಾಗ ಕರೆದುಕೊಳ್ಳುತ್ತಾರೆ ಎಂದು ನಾನು ತಿಳಿಸ್ಕೊಡ್ತೇನೆ. ನೀವು SHP ವೆಬ್ಸೈಟ್ಗೆ ಹೋಗಿ ಅಥವಾ Backward Community Welfare Development website ಇದೆ, ಅದರಲ್ಲಿ ಹೋಗಿದರೆ ನಿಮಗೆ ಗೊತ್ತಾಗುತ್ತದೆ ಯಾವಾಗ ಯಾವಾಗ ಅಪ್ಲಿಕೇಶನ್ಗಳನ್ನು ಬಿಡುತ್ತಾರೆ, ಯಾವಾಗ ಲಾಸ್ಟ್ ಡೇಟ್ ಇದೆ ಮತ್ತು ಎಕ್ಸ್ಟೆನ್ಷನ್ ಡೇಟ್ ಕೂಡ ಇದೆ. ಆಲ್ರೆಡಿ ಇದರಲ್ಲಿಯೇ ಕೂಡ ಸ್ಕಾಲರ್ಶಿಪ್ ಅಥವಾ ಹಾಸ್ಟೆಲ್ಗಳನ್ನು ಪ್ರತಿಯೊಂದನ್ನು ತಿಳಿಸ್ಕೊಡ್ತಾರೆ. ಈಗ ಪ್ರೀ ಮೆಟ್ರಿಕ್ ಮುಗಿದಿದೆ ಹಾಗೂ ಈಗ ಪೋಸ್ಟ್ ಮೆಟ್ರಿಕ್ ಕರೆದಿದ್ದಾರೆ. ಅಂದರೆ ಮೇನಾಗಿ ಡಿಗ್ರಿ ಅವರಿಗೆ ಇದು post matric degree BCM hostel applications mainly for general degree BA, BCom, BCA, normal ಬ್ಯಾಚುಲರ್ಸ್ಗಳಿಗೆ. ಅದರ ವೆಬ್ಸೈಟ್ ಅನ್ನು ಅಥವಾ ಅದರ ನೋಟಿಫಿಕೇಶನ್ ಅನ್ನು ಕ್ಲಿಯರ್ ಆಗಿ ಏನೇನು ಸುತ್ತೋಲೆಯನ್ನು ನೋಡಿದರೆ ಅಲ್ಲಿ ನೋಡಿ, ನೋಟಿಫಿಕೇಶನ್ ಅಲ್ಲಿ ನಿರ್ದೇಶಕರು BCM hostel application ಅಲ್ಲಿ ಸಾಮಾನ್ಯ ಪದವಿ ಕೋರ್ಸಿನ ವಿದ್ಯಾರ್ಥಿಗಳಿಗೆ ಮಾತ್ರ, ಮೇನ್ ಆಗಿ BA, BCom, BSc 2025-26ನೇ ಸಾಲಿನ ಹೊಸದಾಗಿ ಅಪ್ಲಿಕೇಶನ್ ಕರೆದಿದ್ರು. ಅದನ್ನು 3 ದಿನಗಳ ಕಾಲ ಅದೇನು ತಾಲೂಕು ಆಫೀಸ್ಗಳಲ್ಲಿ ನಡೆಯುತ್ತೆ ಅದರ ಸೆಲೆಕ್ಷನ್ನು. 15/7/2025ಕ್ಕೆ ಹೊಸದಾಗಿ ಅಪ್ಲಿಕೇಶನ್ ಕರೆದಿದ್ರು. ಲಾಸ್ಟ್ ಡೇಟ್ ಕೂಡ ಇತ್ತು, ಲಾಸ್ಟ್ ಡೇಟ್ ಕೂಡ ಮುಗಿದಿದೆ. ಆದರೆ ಇನ್ನೂ ಒಳಗೆ ನೀವು ಹೋಗಿಲ್ಲ. ಅದನ್ನು ಯಾವಾಗ ಪರಿಶೀಲನೆ ಮಾಡ್ತಾರೆ ಅಂದರೆ 21/8/2025, ಅಂದರೆ ಆಗಸ್ಟ್ 21ರಂದು ತಾಲೂಕು ಆಫೀಸ್ ಅಥವಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅದನ್ನು ಪರಿಶೀಲನೆ ಮಾಡಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಲಿಸ್ಟನ್ನು 30/8/2025ರಂದು ಬಿಡುಗಡೆ ಮಾಡ್ತಾರೆ. ಅಂದರೆ ಆಗಸ್ಟ್ 30ಕ್ಕೆ ಅದು ನಿಮಗೆ ಲಿಸ್ಟ್ ಕಳಿಸ್ತಾರೆ. ಇದರಲ್ಲಿ ನಿಮ್ಮ ಕೆಪಾಸಿಟಿ ಅಂದರೆ ಎಲಿಜಿಬಿಲಿಟಿ ಏನಿರ್ಬೇಕಂದ್ರೆ ನೀವು 2A 2B ಇದ್ದರೆ ನೀವು ಯಾವ ಯಾವ ಕಾಸ್ಟ್ಗೆ ಯಾವ ಯಾವ ಎಷ್ಟು ಇನ್ಕಮ್ ಇರಬೇಕಂತ ಇಲ್ಲಿ ತಿಳಿಸಿಕೊಟ್ಟಲಾಗಿದೆ. 2A 2B 3Aಗೆ ಮ್ಯಾಕ್ಸಿಮಮ್ 1 ಲಕ್ಷ ಇರಬೇಕು.